ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ನೀವು ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ನಿಂತಿರ್ತಾರೆ. ಅಲ್ಲಿ ನೀವು ದಯವಿಟ್ಟು ಯಾರನ್ನು ಕೇಳಕ್ ಹೋಗ್ಬೇಡಿ. ಆ ಮೆಟ್ಲತ್ತಿ ಸ್ವಲ್ಪ ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ ಶಾಪ್ ಕಾಣುತ್ತೆ. ಇಲ್ಲ ಕನ್ಫ್ಯೂಷನ್ ಆದ್ರೆ ಆ ಮೆಟ್ಲ ಹತ್ರ ನಿಂತ್ಕೊಂಡು ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರ್ಗು. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, aari works, gown stitching, readymade ready ಡ್ರೆಸ್ಗಳು ಇದನ್ನೆಲ್ಲ ನಾವು ಸ್ಟಿಚ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರ್ತೀನಿ ಒಂದು 7,500 ರುಪೀಸ್ ಇಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 11,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ.
ಮೇಡಮ್ ನೋಡಿ, ನಾನು ಫಸ್ಟ್ ಗೆ ನಿಮ್ಗೆ ಬ್ಲೌಸ್ ವರ್ಕ್ ಅನ್ನ ತೋರಿಸ್ತಾ ಇದೀನಿ. ಈ ತರ ವರ್ಕ್ ನ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಶಾಂಪಲ್ ಗೆ ತೋರಿಸ್ತಾ ಇರೋದು.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿ ಈ ತರ ಬ್ಲೌಸ್ ವರ್ಕ್ ಮತ್ತೆ ಆರಿ ವರ್ಕ್ ಎಲ್ಲ ಬಂದ್ಬಿಟ್ಟು ತುಂಬಾ ಬ್ಯೂಟಿಫುಲ್ ಆಗಿ ಮಾಡ್ಕೊಡ್ತಾರೆ. ಸೊ ನಿಮಗೆ ಏನಾದ್ರೂ ನಿಮ್ಮ ಓನ್ ಐಡಿಯಾಸ್ಗಳಿತ್ತು ಅಥವಾ ನಿಮ್ಗೆ ಆದಂತ ಪಿಂಟ್ರೆಸ್ಟ್ ಫೋಟೋಸ್ಗಳು, ಗೂಗಲ್ ಅಲ್ಲಿ ಇರುವಂತ ಫೋಟೋಸ್ಗಳೆಲ್ಲ ಇದೆ ಅಂದ್ರೆ ಅದನ್ನು ತಗೊಂಡ್ಬಂದು same to same exact replica ನೀವು ಮಾಡ್ಕೊಬಹುದು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಸೊ ಇದಲ್ಲದೆ ತುಂಬಾನೇ ವೆರೈಟೀಸ್ ಇದೆ, ಬೇಕು ಅಂದ್ರೆ ಈ ತರ ಕೂಡ ಬಂದ್ ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಮೇಡಮ್ ನೋಡಿ, ನಾನು ಫಸ್ಟ್ ಗೆ ನಿಮ್ಗೆ pure Kanchipuram with silk mark ಆಗಿರ್ತಕ್ಕಂಥ ಸಾರಿ ತೋರಿಸ್ತಾ ಇದೀನಿ. ಇದ್ರ ಬೆಲೆ ಬಂದು ನಿಮ್ಗೆ 7,000 ರುಪೀಸ್ ಆಗಿರುತ್ತೆ, 7,000 ರೂಪಾಯಿ ಇರುತ್ತೆ.
ಹಾ ಹಾ
ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀನಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್, ಜೊತೆನಲ್ಲಿ ಒಂದ್ ಸಾರಿ ಗಿಫ್ಟ್ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅದು 1,500 rupees worth sari gift ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಕೊಡ್ತಾ ಇದ್ದ.
ಇದು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದು 7,000 ರುಪೀಸ್ ಬರುತ್ತೆ ಮೇಡಮ್.
Super sir.
ಇದರಲ್ಲಿ ಕಲರ್ಸ್ಗಳು ನೀವು ನೋಡಿ ಮೇಡಮ್, ಒಂದೊಂದು ಕಲರ್ಸ್ ಕೂಡ ಸಖತ್ತಾಗಿದೆ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಲೇಟೆಸ್ಟ್ ಆಗಿದೆ ಸಾರೀಸ್ ನೋಡಿ.
ವಾವ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ತರ pure Mysore silk, sorry pure silk ಸ್ಯಾರೀಸ್ಗಳು, Kanchipuram silk sarees ಎಲ್ಲ ಬೇಕು ಅಂದ್ರೆ ನೀವು ಇದನ್ನು ಬಂದು ತಗೊಂಡ್ಬರ್ಬೋದು.
Kanchipuram saris
ಎಸ್, ಲೈಕ್ ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ತುಂಬಾನೇ ಸೂಪರ್ ಆಗಂದ್ರೆ ಹೊಸಮಾಗಿದೆ. ವೆರೈಟೀಸ್ ಜಾಸ್ತಿ ಇದೆ, ಕಲೆಕ್ಷನ್ಸ್ ಜಾಸ್ತಿ ಇದೆ. ನೀವೊಂದ್ಸತಿ ಅಂಗಡಿಗೆ ಬನ್ನಿ, ನಿಮಗೆ ತುಂಬಾ ಜನ ಗೊತ್ತಿರುತ್ತೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಬರೀ ಬಜೆಟ್ ಫ್ರೆಂಡ್ಲಿ ಎಲ್ಲ ರೀ, ಈ ತರ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಗಿಫ್ಟಿಂಗ್ ಇಂದ ವೆಡ್ಡಿಂಗ್ ತನಕ ಯಾರಿಗೆ ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಬೋದು. ಸ್ಪೆಷಲ್ ಆಫರ್ಸ್ಗಳು ಕೂಡ ಕೊಡ್ತಾ ಇದ್ರೆ. ಬೇಕು ಅಂದ್ರೆ ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು pure Kanchipuram sari with checked item, big border small border ಬರುತ್ತೆ. ಇದು ನಿಮಗೆ 7,500ರಿಂದ 8,500 ರೂಪಾಯಿ ಒಳಗಡೆ ಐಟಮ್ ಈಗ ನಿಮಗೆ ತೋರ್ತಾ ಇರೋದು.
ಓಕೆ,
ಡಿಸೈನ್ ಒಂದೊಂದು ಡಿಸೈನ್ ಒಂದೊಂಥರ ಡಿಫ್ರೆಂಟ್ ಆಗಿ ಬರುತ್ತೆ.
ಡಿಫ್ರೆಂಟ್ ಆಗಿದೆ.
ಇದು ಡಿಸೈನ್ಸ್ಗಳು ಇದರಲ್ಲಿ ಒಂದು 3-4 ಡಿಸೈನ್ಸ್ ಇದೆ.
ಹಾ
7.5 ಇಂದ 8.5 ಒಳಗಡೆ ಬರುತ್ತೆ ನಿಮಗೆ. ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಡಿಸೈನ್ ಕೂಡ ನಿಮಗೆ ಸೂಪರ್ ಆಗಿ ಬರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ ನೋಡಿ. ಎಲ್ಲ ನ್ಯೂ ಕಲರ್ಸ್ಗಳು, ಕಲರ್ಸ್ ಕೂಡ ಸಖತ್ತಾಗಿದೆ ನೋಡಿ.
ನೋಡಿ, ಎಲ್ಲ ನ್ಯೂ ಶೇಡ್ಸ್, ಕಲರು, ಡಿಸೈನ್ ಎಲ್ಲ ಟೋಟಲಿ ವೆರೈಟಿ ಆಗಿದೆ ನೋಡಿ.
ಸರ್.
ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ಈ ತರ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬಹುದು.
ಕೂಡ ಸಖತ್ತಾಗಿದೆ.
ಇದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ.
ಎಸ್
ಒಂಥರ ಲೈಕ್ ಕಲರ್ಸೇ ಬಂದ್ಬಿಟ್ಟು ಸೂಪರ್ ಫೇಡಿ ಆಗಿರುತ್ತೆ. ಇದೊಂಥರ ನೋಡ್ಲಿಕ್ಕೂ ಚೆನ್ನಾಗಿದೆ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಸೂಪರ್ ವೆರೈಟಿ ಕೊಡ್ತಾ ಇದ್ದೀನಿ.
ಆಹಾ,
ಇದು ಬಂದ್ಬಿಟ್ಟು ನಿಮಗೆ ದಂಟ್ರಿಡ್ item, double warp saree with kuttu attached contrast ಇದು.
ಓಕೆ,
ಇದ್ರ ಬೆಲೆ ಬಂದು ನಿಮಗೆ 8,000 ರೂಪಾಯಿಂದ 10,000 ರೂಪಾಯಿ ಒಳಗಡೆ ಬರುತ್ತೆ.
Wow,
8,000 to 10,000 rupees ಒಳಗಡೆ ಬರುತ್ತೆ ನೋಡಿ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್.
ಸೂಪರ್.
ಮಸ್ತ್ ಇದೆ ಸಾರಿ ಮಾತ್ರ ಇದು. 8,000 to 10,000 rupees ಒಳಗಡೆ ಬರುತ್ತೆ. Super item, beautiful item. ಇದರಲ್ಲಿ ಕಲರ್ಸ್ಗಳಂತೂ ಒಂದೊಂದು ನೀವು ಅಬ್ಸರ್ವ್ ಮಾಡಬೇಕು. ಎಲ್ಲ ಕಾಂಟ್ರಾಸ್ಟು, ಸೆಲ್ಫ್, ಎಲ್ಲ ವಿಧವಾದ ಸಾರೀಸು ಇದೆ ನೋಡಿ. ಇದರ ಮಸ್ತ್ ಐಟಮ್ ಮೇಡಮ್ ಇದು ನೋಡಿ. ಕಲರ್ ಕಾಂಬಿನೇಷನ್, ಡಿಸೈನ್ಸ್ ಎಲ್ಲ ಟೋಟಲಿ ನ್ಯೂ. ಇದೆಲ್ಲ ಬಂದು ನಿಮಗೆ 8,000 to 10,000 rupees ರೇಂಜಲ್ಲಿ ಬರುತ್ತೆ. Pure Kanchipuram saree with silk mark tag ಕೂಡ ನಿಮ್ಗೆ ಬಂದ್ಬಿಡುತ್ತೆ ನೋಡಿ.
ಎಸ್
ಕ್ಲಾಸ್ ಆಗಿದೆ, silk mark tag.
S. So friends, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಬಹುದು.
Beautiful sarees ನೋಡಿ,
One of the beautiful collections, best awesome designs ಅಂತಲೇ ಹೇಳ್ಬೋದು.
beautiful collection.
ಅಫೋರ್ಡಬಲ್ ಪ್ರೈಸ್. ಆಲ್ಮೋಸ್ಟ್ ನೀವು ತಗೊಳ್ಳೋ ಎಲ್ಲಾ ಸೀರೆಗಳು ಸಹ ಇಲ್ಲಿ ಯೂಶಲಿ ನಿಮಗೆ ಸಿಗುವಂತ ಪ್ರೈಸ್ಗಿಂತ ಮಾರ್ಕೆಟ್ ಅಲ್ಲಿ ಲೋಯೆಸ್ಟ್ ಪ್ರೈಸ್ ಅಲ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಈ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದಾರೆ.
ಎಸ್
ಸೊ ಕ್ವಾಲಿಟಿ ಬಂದ್ಬಿಟ್ಟು ನಿಮಗೆ ತುಂಬಾನೇ ಸೂಪರ್ ಆಗಿರುತ್ತೆ, ಅಫೋರ್ಡಬಲ್ ಪ್ರೈಸ್ ಇರುತ್ತೆ.
ಹೌದು
ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನಾನು ನಿಮಗೆ ಒಂದು ಪ್ಯೂರ್ ಪ್ಪೋಚಂಪ್ಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಪ್ಯೂರ್ ಪ್ಪೋಚಂಪ್ಪಲ್ಲಿ ವಿತ್ ಇಕ್ಕತ್ ಸಾರಿ, ಸಖತ್ತಾಗಿದೆ ಸಾರಿ.
ವಾವ್. ಹ್ಮ್
ಇದ್ರ ಬೆಲೆ ನಿಮಗೆ 7,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಹ್ಮ್
7,500 ಇಂದ ಅರೌಂಡ್ 11,000 ರುಪೀಸ್ ವರೆಗೂ ವೆರೈಟೀಸ್ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ.
ಹ್ಮ್
ಇದೊಂದು ವೆರೈಟಿ. ಇದ್ರ ಜೊತೆನಲ್ಲಿ ನೋಡಿ, ಇದೊಂದು ಸಾಫ್ಟ್ ಸಿಲ್ಕ್ ಕೂಡ ನಿಮಗೆ ಬರುತ್ತೆ.
ಹ್ಮ್ ಹ್ಮ್
ಇದು ಕೂಡ ನಾನು ನಿಮ್ಗೆ ಒಂದು ಸಾರಿ ಓಪನ್ ಮಾಡ್ತೀನಿ. ಟರ್ನಿಂಗ್ ಬಾರ್ಡರ್ ಸಾಫ್ಟ್ ಸಿಲ್ಕ್ ನೋಡಿ, ಇದು ಕೂಡ ನಿಮಗೆ ಬರುತ್ತೆ. ಎರಡು ಮಿಕ್ಸ್ ಅಲ್ಲಿ ನಿಮಗೆ ಕಲರ್ಸ್ ಹಾಕ್ತೀನಿ. ಎರಡು ಕೂಡ ಸಖತ್ತಾಗಿದೆ. Pure soft silk with pure Pochampally saree.
Okay,
7,500 ಇಂದ 11,000 ರುಪೀಸ್ ಒಳಗಡೆ ಪ್ರೈಸ್ ಬರುತ್ತೆ ನಿಮಗೆ.
ಹಾ ಹಾ,
ನೋಡಿ, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಇದು ಫಸ್ಟ್ಗೆ ನಾನು ನಿಮಗೆ ಸಾಫ್ಟ್ ಸಿಲ್ಕ್ ನ ತೋರಿಸ್ತೀನಿ.
ಸೂಪರು.
ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ, ವೆರೈಟಿ ಆಗಿದೆ ಸಾರಿ ನೋಡಿ. ಇದೆಲ್ಲ ಬಂದು ನಿಮಗೆ ಸಾಫ್ಟ್ ಸಿಲ್ಕ್ ಸಾರೀಸ್ ನೋಡಿ. Colour combination, design, varieties, new varieties ನೋಡಿ. ಎಲ್ಲ ಕ್ಲಾಸ್ ವೆರೈಟೀಸ್ ನೋಡಿ, ಬ್ಯೂಟಿಫುಲ್ ಆಗಿದೆ ಸಾರೀಸ್.
ಒಂದೊಂದು ಒಂಥರ ಯುನೀಕ್ ಆಗಿದೆ
ಒಂದೊಂದು ಒಂದೊಂಥರ ಯೂನಿಕ್ ಪೀಸಸ್ ಎಲ್ಲ, ಎಲ್ಲ ಕ್ಲಾಸ್ ವೆರೈಟಿನ, ಯಾವುದು ಕಾಮನ್ ಇಲ್ಲ ನೋಡಿ. ಇದು ಬಂದು ಸಾಫ್ಟ್ ಸಿಲ್ಕ್ ಕೊಟ್ಟೆ. ಇವಾಗ ನಾನು ನಿಮಗೆ ಪ್ಪೋಚಂಪ್ಪಲ್ಲಿ ತೋರಿಸ್ತೀನಿ. ಪೋಚಂಪಲ್ಲಿನಲ್ಲೂ ಕೂಡ ಸಾಕಷ್ಟು ಕಲರ್ಸು ಡಿಸೈನ್ಸು ಇದೆ ನೋಡಿ. ಇದೆಲ್ಲ ಬಂದು ಪ್ಪೋಚಂಪ್ಪಲ್ಲಿ ಇಕ್ಕತ್ ಸಾರೀಸ್. ಸಾಕಷ್ಟು ಕಲರ್ಸ್ ಇದೆ. ಸುಮ್ಮನೆ ಜಸ್ಟ್ ಹೀಗೆ ಹಾಕ್ತೀನಿ, ಎಲ್ಲ ಓಪನ್ ಮಾಡ್ಲಿಕ್ಕೆ ಆಗಲ್ಲ. ಇದೊಂದು ವೆರೈಟಿ ಮಾತ್ರ ಓಪನ್ ಮಾಡೋಣ. ಸಾಫ್ಟ್ ಸಿಲ್ಕ್ ಅಲ್ಲಿ ಡಿಸೈನರ್ ಸಾರಿ ಮೇಡಮ್ ಇದು. Totally new variety, lines ಬಂದು ಅದ್ರ ಮೇಲೆ ಡಿಸೈನ್ ಬರುತ್ತೆ. ಮಸ್ತ್ ಇದೆ ಮೇಡಮ್ ಸಾರಿ. ಇದ್ರಲ್ಲೂ ಕೂಡ ನಿಮಗೆ ಕಲರ್ ಸಿಕ್ಕತ್ತೆ ನೋಡಿ. ಎಲ್ಲ ಹೊಸ ಕಲರ್ಸ್, ಯಾವುದು ಕೂಡ ಕಾಮನ್ ಕಲರ್ಸ್ ಬರಲ್ಲ. ಈ ಕಲರ್ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ ಸಾಫ್ಟ್ ಸಿಲ್ಕ್ ಸಾರೀಸ್ ಬರುತ್ತೆ. ಬ್ಯೂಟಿಫುಲ್ ಸಾರೀಸ್, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 7,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 11,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾ ತೋರಿಸಿದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.